Hi all, welcome back to my channel. So Arjun Vlog 360. So ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಆದಷ್ಟು ಶೇರ್ ಮಾಡಿ. ಸೊ ಇನ್ನಷ್ಟು ವೀಡಿಯೋಸ್ಗಳಿಗೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ, ಇದೊಂದು ಬೆಂಗಳೂರಲ್ಲಿ ನಡೆದಿರುವಂಥ ವಿಷಯ. ಸೊ ಇದನ್ನು ಯಾಕೆ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇದು ಪ್ರತಿಯೊಬ್ಬರು ನಾವು ಹುಡುಗರು ಒಂದು ಕಟಿಂಗ್ ಶಾಪಿಗೆ ಹೋದರೆ, ಸೊ ನಾವು ಕಟಿಂಗ್ ಮಾಡಿಸ್ತೀವಿ, ಟ್ರಿಮ್ಮಿಂಗ್ ಮಾಡಿಸ್ತೀವಿ, ಆಮೇಲೆ ಅವ್ರು ನಮ್ಗೆ ಅಪ್ರೋಚ್ ಮಾಡ್ತಾರೆ ಹೆಡ್ ಮಸಾಜ್ ಮಾಡಿಸಿ, ಹೆಡ್ ಮಸಾಜ್ ಮಾಡಿಸಿ ಅಂತೆಲ್ಲ. ಸೊ ಇದು ಒಂದು ಹೆಡ್ ಮಸಾಜ್ ರಿಲೇಟೆಡ್ ಒಂದು ಇಶ್ಯೂ. ಸೊ ಇದು ಒಂದು ಹೆಡ್ ಮಸಾಜ್ ಮಾಡೋದ್ರಿಂದ ಆಗಿರೋ ಪ್ರಾಬ್ಲಮ್. ಸೊ ಈಗ ಆಗಿರೋ ಪ್ರಾಬ್ಲಮ್ ಏನಂತ ಹೇಳಿದರೆ, ಬೆಂಗಳೂರಲ್ಲಿ ಕ್ಷೌರಿಕ ಅಂಗಡಿಯಲ್ಲಿ ಹೆಡ್ ಮಸಾಜ್ ಮಾಡಿಸಿದವನಿಗೆ ಸ್ಟ್ರೋಕ್ ಆಗಿದೆ. ಸೊ ಯಾಕಾಗಿದೆ, ಹೇಗಾಗಿದೆ, ಅದಕ್ಕೆ ಕಾರಣ ಏನು ಸೊ ಅಂತ ಇದೇ ವಿಡಿಯೋ ನಾನು ಹೇಳ್ತೀನಿ ನಿಮಗೆ. ಸೊ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ಒಬ್ಬ ಹುಡುಗ ಹೋಗ್ತಾನೆ ಕಟಿಂಗ್ ಶಾಪ್ಗೆ, ಅವನು ಕಟಿಂಗ್ ಮಾಡಿಸ್ತಾನೆ. ಸೊ ಅವನು ಅಲ್ಲೇ ಹೆಡ್ ಮಸಾಜ್ ಕೂಡ ಮಾಡಿಸ್ತಾನೆ. ಸೊ ಹೆಡ್ ಮಸಾಜ್ ಮಾಡಿದಾಗ ನೀವೆಲ್ಲರಿಗೂ ಗೊತ್ತು, ಅವ್ರ ಬಾಡಿ ಇಲ್ಲಿ ಇಲ್ಲಿ ಎಲ್ಲ ಕಡೆ ತುಂಬ ಮಸಾಜ್ ಮಾಡ್ತಾರೆ, ಇಲ್ಲಿ ಆಯಿಲ್ ಹಾಕ್ತಾರೆ, ಫುಲ್ಲು ಡೀಪ್ ಮಸಾಜ್ ಮಾಡ್ತಾರೆ, ನಿಮ್ಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಸೊ ಇದೆಲ್ಲ ರಿಲೀಫ್ ಆಗುತ್ತೆ, ಓಕೆ, ಅದೇನು ತೊಂದರೆ ಇಲ್ಲ. ಸೊ ಈ ಥರ ಅವರು ಹಿಂಗೆ ನೆಟ್ಗೆ ತೆಗಿತಾರೆ, ನಿಮಗೆ ಗೊತ್ತಿರ್ಬೋದು. ಸೊ ಈ ಪಾರ್ಟಲ್ಲಿ ನಿಮಗೆ ನೆಟ್ಗೆ ತೆಗೆದಾಗ ಅದ್ರ ಬಗ್ಗೆ ಗೊತ್ತಿರೋರು ಇರಬೇಕು. ಸೊ ನಿಮ್ಗೆ ಅಷ್ಟು ಇಲ್ಲಿ ಏನಾರು ಪೇಯ್ನ್ ಇದೆ, ನೀವು ಸಿಸ್ಟಮ್ ಮುಂದೆ ವರ್ಕ್ ಮಾಡೋರಾಗಿದ್ದರೆ, ನೀವು IT employees ಆಗಿದ್ದರೆ, ನೀವು ಟ್ರಾವೆಲ್ ಮಾಡೋರಾಗಿದ್ದರೆ, ನೀವು ಟ್ಯಾಕ್ಸಿ ಡ್ರೈವರ್ಸ್ ಆಗಿದ್ದರೆ, ನಿಮ್ಗೆ ಗೊತ್ತಾಗುತ್ತೆ ಈ ಪೇಯ್ನ್ ಎಷ್ಟು ಬರುತ್ತೆ ಅಂತ ಅವಾಗವಾಗ. ಸೊ ಆ ಥರ ಸಿಚುವೇಶನ್ ಇದ್ದಾಗ ನೀವು ಇಲ್ಲಿ ನಾನು ಹೋಗ್ಬಿಟ್ಟು ನೆಟ್ಗೆ ತೆಗೆಸ್ತೀನಿ, ಕತ್ತುಳುಕ್ಬಿಟ್ಟಿದೆ ಅಂತ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದಿರೋ ಹತ್ರ ಹೋಗಿ ಮಾಡಿಸ್ಬೇಡಿ. ಯಾಕಂತ ಹೇಳಿದ್ರೆ ಇದು ಅದೇ ರೀತಿ ಒಂದು ವಿಷಯ. ಸೊ ಇವರು ಕಟಿಂಗ್ ಶಾಪ್ ಮಾಡಿ ಆ ವೇಳೆ ಅವರು ಹೆಡ್ ಮಸಾಜ್ ಮಾಡಿಸಿ ಇದೊಂದು ನೆಟ್ಗೆ ಕೂಡ ತೆಗೆದಿದ್ದಾರೆ. ಸೊ ಆ ನೆಟ್ಗೆ ತೆಗೆದಂಥ ಸಂದರ್ಭದಲ್ಲಿ ಈ ಪಾರ್ಟಲ್ಲಿ ಒಂದು ನರ ಇರುತ್ತೆ. ಸೊ ಆ ನರ ಆ ಹುಡುಗನಿಗೆ ಉಳುಕಿದೆ. ಸೊ ಏನೋ ಉಳುಕಿದೆ, ಸರಿ ಹೋಗುತ್ತೆ ಅಂದ್ಬಿಟ್ಟು ಆ ವ್ಯಕ್ತಿ ಮನೆಗೆ ಹೋಗಿದ್ದಾರೆ. ಸೊ ಮನೆಗೆ ಹೋಗಿದ್ದು 5-10 ನಿಮಿಷಕ್ಕೆ ಆ ವ್ಯಕ್ತಿಗೆ ಸ್ಟ್ರೋಕ್ ಆಗಿದೆ. ಸೊ ಇಲ್ಲೊಂದು ನರ ಇರುತ್ತೆ, ಆ ನರ ಬ್ಲಾಕ್ ಆಗಿದೆ. ಸೊ ಇದು ಯಾವುದೇ ಫೇಕ್ ನ್ಯೂಸ್ ಅಲ್ಲ, ಇದು ಡಾಕ್ಟರ್ ಕನ್ಫರ್ಮ್ ಮಾಡಿರುವಂಥ ನ್ಯೂಸು, ವಿಜಯವಾಣಿಲಿ ಬಂದಿರುವಂಥ ನ್ಯೂಸು. ಯಾಕಂದರೆ ನಾನು ಕೂಡ ಹೆಡ್ ಮಸಾಜ್ ಮಾಡಿಸಿದಾಗ ರೀಸೆಂಟಾಗಿ ನಾನು ಕೂಡ ಮಾಡಿಸಿದ್ದೆ, ಈ ಥರ ನೆಟ್ಗೆ ತೆಗೆಸಿದ್ದೆ. ಸೊ ಈಗ ಗೊತ್ತಾಗ್ತಾ ಇದೆ, ಆ ಥರ ಏನಾದರೂ ನಂಗೆ ಪೇಯ್ನ್ ಇದೆ ಅಂತ ಹೇಳಿದ್ರೆ ಡಾಕ್ಟರ್ಸ್ ಹತ್ರ ಹೋಗಿ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರು ನೀಟಾಗೆಲ್ಲ ರೆಡಿ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಈಗ ಡಾಕ್ಟರ್ ಹೇಳಿದ್ದಾರೆ, ಡಾಕ್ಟರು ಶ್ರೀಕಂಠ ಸ್ವಾಮಿ ಅಂತ, RV hospital doctor Srikantha Swamy. So ಅವರು ಕನ್ಫರ್ಮ್ ಮಾಡಿದ್ದಾರೆ. ಸೊ ಇದರಿಂದ ಈಗ ಅವ್ರು ಡಾಕ್ಟರ್ ಟ್ರೀಟ್ಮೆಂಟ್ ತಗೊಳ್ಳೋದು ಈಗ ಸ್ವಲ್ಪ ಹುಷಾರಾಗ್ತಾ ಇದ್ದಾರೆ ಆ ವ್ಯಕ್ತಿ. ಸೊ ಹಾಗಾಗಿ ಆ ವ್ಯಕ್ತಿ ಹುಷಾರಾಗಲಿ ಬೇಗ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಸೊ ಇದರಿಂದ ಫೈನಲಿ ಏನು ಹೇಳಬೇಕಂದ್ರೆ, ಸೂಕ್ತ ತರಬೇತಿ ಇಲ್ಲದೆ ಯಾರೂ ಕೂಡ ಈ ವೃತ್ತಿಪರ ಕೆಲಸನ ಮಾಡಬೇಡಿ. ಈಗ ನಿಮ್ಗೆ ನಾವೇ ಹೋಗಿ ನೀವು ಒಬ್ಬ ಕಟಿಂಗ್ ಶಾಪಲ್ಲಿ ಕೆಲಸ ಮಾಡೋರಾಗಿದ್ದು ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಮಾಡೋಕ್ಕೆ ಹೋಗಬೇಡಿ ಆ ಕೆಲಸನ. ಸೊ ನೀವು ಒಂದು ಈಗ ನೋಡ್ಬೋದು, ಈಗ ಹೆಡ್ ಮಸಾಜ್ ಅಂದರೆ ಮಾಮೂಲಿ ಕಟಿಂಗ್ ಅಂದರೆ ಕಟಿಂಗು ಟ್ರಿಮ್ಮಿಂಗ್ ಎರಡೂ ಸೇರಿ ನಾರ್ಮಲ್ ಲೋಕಲ್ ಅಂಗಡೀಲಿ 180 200 ಹತ್ತತ್ರ ಆ ಥರ ಇದೆ. ಹೆಡ್ ಮಸಾಜ್ ಅಂದರೆ 150 ಚಾರ್ಜ್ ಮಾಡ್ತಾರೆ. ಸೊ ಬಾಡಿ ಕೈಗೆ ಎಲ್ಲ ಮಸಾಜ್ ಮಾಡ್ತಾರೆ, ಕೈ ಬೆರಳು ನಟಿಗೆ ಎಲ್ಲ ತೆಗಿತಾರೆ. ಸೊ ಅದೆಲ್ಲ ಓಕೆ. ಸೊ ಈ ಕುತ್ತಿಗೆ ಪಾರ್ಟಿಗೆ ಬಂದಾಗ ಮೇಯ್ನ್ ಪಾರ್ಟ್ಗಳಲ್ಲಿ ಸ್ವಲ್ಪ ಹುಷಾರಾಗಿ ಮಾಡಿ. ನಿಮಗೆ ಗೊತ್ತಿದ್ದರೆ ಮಾಡಿ, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಕಸ್ಟಮರ್ಗೆ ಹೇಳಿ, ಇದು ಇಲ್ಲಿ ಮಾಡಿಸ್ಬೇಡಿ, ಡಾಕ್ಟರ್ ಕನ್ಸಲ್ಟ್ ಮಾಡಿ ಅಂತ. ಸೊ ನೀವು ಕೂಡ ಒಂದು ಸಲಹೆ ಇನ್ನೊಬ್ರಿಗೆ ಉಪಯೋಗ ಕೂಡ ಆಗ್ಬೋದು. ಸೊ ಈ ಮೂಲಕ ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ. ಯಾರು ನಿಮ್ಮ ಫ್ರೆಂಡ್ಸು ಕಟಿಂಗ್ ಶಾಪಲ್ಲಿ ಹೆಡ್ ಮಸಾಜ್ ಮಾಡ್ಕೋತಾ ಇಲ್ಲಿ ನಟಿಕೆ ತೆಗೆಸ್ಬೇಕು ಅಂತ ಇರೋರಿಗೂ ಇದೊಂದು ಅವೇರ್ನೆಸ್ ಆಗಲಿ. ಆಮೇಲೆ ಇದು ಸ್ಟ್ರೋಕ್ ಆಗುತ್ತೆ, ಆಮೇಲೆ ಅದರಿಂದ ರಿಕವರಿ ಕೂಡ ಆಗ್ಬೋದು, ರಿಕವರಿ ಆಗದೇನೂ ಇರ್ಬೋದು. ಯಾಕಂದರೆ ಇಲ್ಲಿ ಒಂದು ನರ ಏನಾದ್ರು ಡ್ಯಾಮೇಜ್ ಆದರೆ ಈ ನರ ಕಂಪ್ಲೀಟಿ ಒಂದು ಸ್ಟ್ರೋಕ್ ಆಗಿ ನಿಮಗೆ ಅದು ಅಸ್ತಿತ್ವಕ್ಕೆ ಇಲ್ಲದಂತಹ ಒಂದು ಬಾಡಿ ಪಾರ್ಟ್ ಆಗುತ್ತೆ. ನಿಮ್ಮ ಕೈ ಎತ್ತಕ್ಕಾಗಲ್ಲ, ಹಿಂಗೆ ಇರುತ್ತೆ ಕತ್ತು, ಆ ಥರ ಕತ್ತು ಉಳ್ಕೋ ಪ್ರಮೇಯ ಬರುತ್ತೆ. ಬಟ್ ಆ ಸಮಯದಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹೀಗೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. So thank you so much everyone, love you all.